ಬಸಂತ್ ಕಿ ಸಚ್ಚಾಯಿ, ಬಸಂತನ ಪ್ರಾಮಾಣಿಕತೆ ಅಥವಾ ಸತ್ಯಸಂಧತೆ. ಲೇಖಕರು ಶ್ರೀ ವಿಷ್ಣು ಪ್ರಭಾಕರ್. ಇವರ ಜೀವಿತಕಾಲ ಸಾವಿರದ ಒಂಬೈನೂರ ಹನ್ನೆರಡರಿಂದ ಎರಡು ಸಾವಿರದ ಒಂಬತ್ತು. ಲೇಖಕರ ಪರಿಚಯ. ಮಾನವ ಜೀವನದ ವಾಸ್ತವಿಕ ಚಿತ್ರಣವನ್ನು ಮಾಡುವ ಲೇಖಕರಲ್ಲಿ ವಿಷ್ಣು ಪ್ರಭಾಕರ್ ಅವರಿಗೆ ಮಹತ್ವಪೂರ್ಣವಾದ ಸ್ಥಾನವಿದೆ. ಅವರ ಜನ್ಮ ಉತ್ತರ ಪ್ರದೇಶದ ಮುಜಫರ್ ನಗರದ ಮೀರಪುರದಲ್ಲಿ ಕ್ರಿಸ್ತಶಕ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಆಯಿತು. ಪಂಜಾಬಿನಲ್ಲಿ ಶಿಕ್ಷಣವನ್ನು ಪಡೆದು ಅಲ್ಲೇ ಹದಿನೈದು ವರ್ಷಗಳ ತನಕ ಅವರು ಸರ್ಕಾರಿ ನೌಕರಿಯನ್ನು ಮಾಡಿದರು. ಕ್ರಿಸ್ತಶಕ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಆಕಾಶವಾಣಿ ದೆಹಲಿ ಕೇಂದ್ರದಲ್ಲಿ ನಾಟಕ ನಿರ್ದೇಶಕರಾದರು. ಒಂದೂವರೆ ವರ್ಷದ ನಂತರ ರಾಜೀನಾಮೆಯನ್ನು ಕೊಟ್ಟರು ಹಾಗೂ ಅಲ್ಲಿಂದ ಸ್ವತಂತ್ರ ಸಾಹಿತಿಗಳ ರೂಪದಲ್ಲಿ ಜೀವನ ನಿರ್ವಹಣೆ ಮಾಡುತ್ತಿದ್ದಾರೆ. ವಿಷ್ಣು ಪ್ರಭಾಕರ್ ಅವರು ಗಾಂಧಿವಾದಿ ಲೇಖಕರಾಗಿ ಪರಿಗಣಿಸಲ್ಪಟ್ಟಿದ್ದಾರೆ. ಇವರ ಏಕಾಂಕ ನಾಟಕಗಳು ಮಾನವೀಯ ಸಂವೇದನೆಗಳಿಂದ ತುಂಬಿ ತುಳುಕುತ್ತಿವೆ. ಮಾನವೀಯ ಸಂಬಂಧಗಳನ್ನು ಮನೋವೈಜ್ಞಾನಿಕ ಭೂಮಿಕೆಯಲ್ಲಿ ಭಾವನಾತ್ಮಕವಾಗಿ ಚಿತ್ರಿಸುವುದು ಇವರ ಏಕಾಂಕ ನಾಟಕಗಳ ವಿಶೇಷತೆಯಾಗಿದೆ. ಇವರ ಪ್ರಮುಖ ರಚನೆಗಳು ಆವಾರಾ ಮಸೀಹ, ತಟ್ಕೆ ಬಂಧನ್, ನಿಶಿಕಾಂತ್, ದರ್ಪಣ್ ಕಾ ವ್ಯಕ್ತಿ, ಧರ್ತಿ ಅಬ್ ಭಿ ಘೂಮ್ ರಹಿ ಹೈ, ಯುಗೆ ಯುಗೆ ಕ್ರಾಂತಿ, ಗೃಹಸ್ಥಿ ಇತ್ಯಾದಿ. ಪಾಠದ ಆಶಯ. ವಿಷ್ಣು ಪ್ರಭಾಕರ್ ಮಾನವನ ಮನಸ್ಸನ್ನು ಅರೆದು ನೋಡುವ ಲೇಖಕರಾಗಿದ್ದಾರೆ. ಈ ಏಕಾಂಕ ನಾಟಕದಲ್ಲಿ ಅವರು ಸ್ವಾಭಿಮಾನ, ಇತರರ ದುಃಖದ ಬಗ್ಗೆ ಕಾತರತೆಯಂತಹ ಮಾನವೀಯ ಭಾವನೆಗಳನ್ನು ಸುಂದರವಾಗಿ ಚಿತ್ರಿಸಿದ್ದಾರೆ. ಬಡವನಾಗಿದ್ದರೂ ಸಹ ಸ್ವಾಭಿಮಾನಿ ಹಾಗೂ ಪರಿಶ್ರಮದ ದುಡಿಮೆಯಿಂದ ಬದುಕುವ ಬಸಂತ ಮತ್ತು ಪ್ರತಾಪ ಒಂದು ಕಡೆಗಿದ್ದರೆ, ಮತ್ತೊಂದು ಕಡೆಗೆ ನಿರ್ಗತಿಕರ ಬಗ್ಗೆ ಸಹಾನುಭೂತಿ ತೋರಿಸುವ, ಅವರೊಂದಿಗೆ ಗೌರವದಿಂದ ನಡೆದುಕೊಳ್ಳುವ ರಾಜ್ಕಿಶೋರರಂತಹ ಪಾತ್ರಗಳು ಅನುಸರಣೀಯವಾಗಿವೆ. ವಿದ್ಯಾರ್ಥಿಗಳು ಈ ಏಕಾಂಕ ನಾಟಕದಲ್ಲಿ ಚಿತ್ರಿತವಾದ ಬಾಲಕನ ಪಾತ್ರದಿಂದ ಪ್ರೇರಿತರಾಗಿ ಪ್ರಾಮಾಣಿಕತೆಯಿಂದ ಬದುಕುವುದನ್ನು ಕಲಿಯಬಹುದು. ಪಾತ್ರ ಪರಿಚಯ. ಬಸಂತ್ ಒಬ್ಬ ಬಡ ಶರಣಾಗತ ಬಾಲಕ. ಪ್ರತಾಪ್ ಬಸಂತನ ತಮ್ಮ. ಪಂಡಿತ್ ರಾಜ್ಕಿಶೋರ್ ಒಬ್ಬ ನಾಯಕರು. ಡಾಕ್ಟರ್ ಹಾಗೂ ಇಬ್ಬರು ದಾರಿಹೋಕ ವ್ಯಕ್ತಿಗಳು. ಇಷ್ಟು ಇದರಲ್ಲಿ ಬರುವ ಪಾತ್ರಗಳು. ಮೊದಲನೇ ದೃಶ್ಯ ರಂಗಮಂಚದ ಮೇಲೆ, ಅಂದರೆ ಸ್ಟೇಜ್ ಮೇಲೆ, ಸೌಲಭ್ಯಕ್ಕೆ ತಕ್ಕಂತೆ ಒಂದು ದೊಡ್ಡ ನಗರದ ಮಾರುಕಟ್ಟೆ ಅಥವಾ ಸಂತೆಯ ಪ್ರತೀಕವಾಗಿರ್ತಕ್ಕಂಥ ದೃಶ್ಯ. ಬರುವ ಹೋಗುವ, ಕೊಡುವ ಕೊಂಡುಕೊಳ್ಳುವ ಶಬ್ದ, ವಸ್ತುಗಳನ್ನು ತಿರುಗಿ ಮಾರಾಟ ಮಾಡುವವರ ಗದ್ದಲ.
ಇವರೆಲ್ಲರ ಮಧ್ಯೆ ಒಬ್ಬ ಹುಡುಗ, ಕಾಲಲ್ಲಿ ಚಪ್ಪಲಿ ಇಲ್ಲ, ಹರಿದ ಬಟ್ಟೆಗಳು, ಕೈಯಲ್ಲಿ ಕೆಲವು ವಸ್ತುಗಳನ್ನು ಹಿಡಿದುಕೊಂಡು ಓಡುತ್ತಾ ಬರುತ್ತಾನೆ. ಅವನ ವಯಸ್ಸು ಸುಮಾರು ಹನ್ನೆರಡು ವರ್ಷ. ಅವನ ಹೆಸರು ಬಸಂತ್ ಎಂದು. ಅವನು ಕೂಗ್ತಾ ಇದ್ದಾನೆ, ಜರಡಿ ತೆಗೆದುಕೊಳ್ಳಿ, ಬಟನ್ ತೆಗೆದುಕೊಳ್ಳಿ, ಬೆಂಕಿ ಪಟ್ಟಣ ತೆಗೆದುಕೊಳ್ಳಿ. ಯಾರೂ ಅವನ ಮಾತನ್ನು ಕೇಳುವುದಿಲ್ಲ. ಎಲ್ಲರೂ ಅವನನ್ನು ನೋಡ್ತಾರೆ ಹಾಗೂ ಮುಂದಕ್ಕೆ ಹೋಗ್ತಾರೆ. ಇದೇ ಸಮಯದಲ್ಲಿ ಒಬ್ಬ ಖಾದಿ ಉಡುಗೆಯ ವ್ಯಕ್ತಿಯೊಬ್ಬರು ಅಲ್ಲಿಂದ ಹೋಗುವುದು ಕಾಣಿಸುತ್ತದೆ. ಅವರು ಕಾರ್ಮಿಕ ನಾಯಕರಾದ ಪಂಡಿತ್ ರಾಜ್ಕಿಶೋರ್. ಬಸಂತ್ ಅವರನ್ನು ನೋಡಿ ಅವರ ಹಿಂದೆ ಓಡುತ್ತಾನೆ. ಬಸಂತ್: ಸಾಹೇಬ್ರೆ, ಬಟನ್ ತೆಗೆದುಕೊಳ್ಳಿ, ಸ್ವದೇಶಿ ಬಟನ್. ಸಾಹೇಬ್ರೆ, ಬೆಂಕಿಪಟ್ಟಣ ತೆಗೆದುಕೊಳ್ಳಿ. ರಾಜ್ಕಿಶೋರ್: ತಮ್ಮ, ನನಗೇನೂ ಬೇಡ, ಹೋಗು, ಬೇರೆ ಯಾರಿಗಾದರೂ ಕೊಡು. ಬಸಂತ್: ಸಾಹೇಬ್ರೆ, ಜರಡಿ ತೆಗೆದುಕೊಳ್ಳಿ, ಹಾಲು ಸೋಸಿರಿ, ಟೀ ಸೋಸಿರಿ. ರಾಜ್ಕಿಶೋರ್: ನನಗೆ ಬೇಡ ಕಣಪ್ಪ. ಬಸಂತ್: ಬಟನ್? ರಾಜ್ಕಿಶೋರ್: ಬೇಡ. ಬೆಂಕಿಪಟ್ಟಣ? ಬೇಡ ಬೇಡ. ಬಸಂತ್ ವಿನಮ್ರ ಸ್ವರದಲ್ಲಿ, ಸಾಹೇಬ್ರೆ, ಒಂದು ಜರಡಿಯನ್ನಾದರೂ ತೆಗೆದುಕೊಳ್ಳಿ, ಕೇವಲ ಎರಡು ಆಣೆ ಬೆಲೆ ಅಷ್ಟೇ. ರಾಜ್ಕಿಶೋರ್: ಆದರೆ ತಮ್ಮ, ನನಗೆ ಬೇಡ ಅಂದಮೇಲೆ ಹೇಗೆ ತೆಗೆದುಕೊಳ್ಳಲಿ? ಬಸಂತ್: ಸರಿ, ನೀವು ಕೇವಲ ಆರು ಪೈಸೆ. ರಾಜ್ಕಿಶೋರ್: ಓಹೋ, ಹೇಳಲಿಲ್ಲವೇ ನನಗೆ ಏನೂ ಬೇಡ ಎಂದು? ಬಸಂತ್ ಅಳು ಮುಖ ಮಾಡಿ, ಸಾಹೇಬ್ರೆ, ಬೆಳಗಿನಿಂದ ಇದುವರೆಗೂ ಏನೂ ಮಾರಾಟ ಆಗಿಲ್ಲ, ನಿಮ್ಮ ಮೇಲೆ ಭರವಸೆ ಇದೆ. ರಾಜ್ಕಿಶೋರ್ ಜೇಬಿನಿಂದ ಎರಡು ಪೈಸೆ ತೆಗೆಯುತ್ತಾ, ನೀನಂತೂ ನಿನಗೆ ದುಡ್ಡು ಬೇಕು ತಾನೆ, ಈ ಎರಡು ಪೈಸೆ ತೆಗೆದುಕೊಂಡು ಹೋಗು. ಬಸಂತ್ ಒಂದೇ ಬಾರಿ, ಇಲ್ಲ ಸಾಹೇಬ್ರೆ, ನಾನು ದುಡ್ಡು ತೆಗೆದುಕೊಳ್ಳುವುದಿಲ್ಲ. ರಾಜ್ಕಿಶೋರ್: ತೆಗೆದುಕೊಳ್ಳುವುದಿಲ್ಲವೇ? ಬಸಂತ್: ಇಲ್ಲ, ನೀವು ಜರಡಿಯನ್ನು ಕೊಂಡುಕೊಳ್ಳಿ. ರಾಜ್ಕಿಶೋರ್: ಸರಿ, ಒಂದು ಜರಡಿಯಿಂದ ನನಗೆ ಏನು ಉಳಿಯುತ್ತದೆ? ಬಸಂತ್: ಎರಡು ಪೈಸೆ. ರಾಜ್ಕಿಶೋರ್: ಸರಿ, ಹಾಗಾದರೆ ಈ ದುಡ್ಡನ್ನು ತೆಗೆದುಕೊಂಡು ನಾನು ಜರಡಿ ಕೊಂಡುಕೊಂಡಿದ್ದೇನೆ ಅಂದುಕೋ. ಬಸಂತ್: ಇಲ್ಲ ಸಾಹೇಬ್ರೆ, ಇಲ್ಲ, ಅದು ಭಿಕ್ಷೆಯಾಗುತ್ತದೆ, ನಾನು ಭಿಕ್ಷೆಯನ್ನು ತೆಗೆದುಕೊಳ್ಳುವುದಿಲ್ಲ, ನೀವು ಜರಡಿಯನ್ನು ಕೊಂಡುಕೊಳ್ಳಿ. ರಾಜ್ಕಿಶೋರರ ಮೇಲೆ ಈ ಮಾತಿನಿಂದ ತುಂಬ ಪ್ರಭಾವವಾಗುತ್ತದೆ. ಅವರು ಬಸಂತನನ್ನು ದಿಟ್ಟಿಸಿ ನೋಡುತ್ತಾರೆ. ನಂತರ ಜೇಬಿನಲ್ಲಿ ಕೈ ಹಾಕಿ ಹುಡುಕುತ್ತಾರೆ. ಆದರೆ ಪೈಸೆ ಸಿಗುವುದಿಲ್ಲ.
ರಾಜ್ಕಿಶೋರ್: ತಮ್ಮ, ನನ್ನ ಬಳಿ ಚಿಲ್ಲರೆ ಇಲ್ಲ, ಇದ್ದಿದ್ದರೆ ತೆಗೆದುಕೊಳ್ಳುತ್ತಿದ್ದೆ. ನೋಟು ಇದೆ. ಬಸಂತ್ ತುಂಬ ವಿಷಾದದಿಂದ, ನೋಟು ಇದೆಯೇ? ದುಡ್ಡು ನನ್ನ ಹತ್ರವೂ ಇಲ್ಲ, ಏನೂ ಮಾರಾಟವೇ ಆಗಿಲ್ಲ. ರಾಜ್ಕಿಶೋರ್: ಅದಕ್ಕೆ ಹೇಳುತ್ತಿರುವುದು. ಸರಿ, ಒಂದು ಕೆಲಸ ಮಾಡು, ನಾಳೆ ತೆಗೆದುಕೊಳ್ಳುತ್ತೇನೆ. ಇಲ್ಲದಿದ್ದರೆ ನನ್ನ ಮನೆ ಬಳಿ ಬಂದುಬಿಡು, ಕಿಶನ್ಗಂಜಿನಲ್ಲಿ ಇರುತ್ತೇನೆ. ಬಸಂತ್ ಒಂದೇ ಬಾರಿ, ಇಲ್ಲ ಸಾಹೇಬರೇ, ಈ ದಿನವೇ ಕೊಂಡುಕೊಳ್ಳಿ. ನೀವು ನೋಟನ್ನು ನನಗೆ ಕೊಡಿ, ನಾನು ಈಗಲೇ ಮಾರುಕಟ್ಟೆಗೆ ಹೋಗಿ ಮುರಿಸಿಕೊಂಡು ಬರುತ್ತೇನೆ. ರಾಜ್ಕಿಶೋರ್: ತಮ್ಮ, ನೀನಂತೂ. ಬಸಂತ್: ತಡೆಯಿರಿ, ನಾನು ಈಗ ಬಂದೆ. ರಾಜ್ಕಿಶೋರ್: ಸರಿ, ತೆಗೆದುಕೋ, ಮುರಿಸಿಕೊಂಡು ಬಾ, ಬೇಗ ಬರಬೇಕು. ಬಸಂತ್: ಈಗ ಬಂದೆ ಸಾಹೇಬ್ರೆ, ನೀವು ಇಲ್ಲೇ ನಿಂತ್ಕೊಳ್ಳಿ, ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರೊಳಗೆ ಬಂದು ಬಿಡುತ್ತೇನೆ. ಬಸಂತ್ ನೋಟನ್ನು ತೆಗೆದುಕೊಂಡು ಸಂತೆಯ ಕಡೆಗೆ ಓಡುತ್ತಾನೆ. ರಾಜ್ಕಿಶೋರ್ ಅಲ್ಲೇ ನಿಂತುಕೊಳ್ಳುತ್ತಾರೆ. ನಿಧಾನವಾಗಿ ಹದಿನೈದು ಇಪ್ಪತ್ತು ನಿಮಿಷ ಕಳೆಯುತ್ತದೆ. ಸಮಯ ಕಳೆದಂತೆಲ್ಲ ಅವರು ಉತ್ಸುಕರಾಗಿ ಸಂತೆಯ ಕಡೆಗೆ ನೋಡುತ್ತಾರೆ. ರಾಜ್ಕಿಶೋರ್: ಹದಿನೈದು ನಿಮಿಷ ಕಳೆಯಿತು, ಇಲ್ಲಿಯವರೆಗೂ ಬರಲಿಲ್ಲ, ಎಲ್ಲಿಗೆ ಹೋದ? ನನಗೆ ಅನ್ನಿಸುತ್ತಿದೆ ಈಗ ಅವನು ಬರುವುದಿಲ್ಲ. ಎರಡನೇ ದೃಶ್ಯ. ಸ್ಟೇಜ್ ಮೇಲೆ ಸ್ವಲ್ಪ ಬದಲಾವಣೆಯೊಂದಿಗೆ ಮೊದಲಿನಂಥದ್ದೇ ದೃಶ್ಯ. ಒಂದು ಕಡೆಗೆ ಕಿಶನ್ಗಂಜ್ ಎಂಬ ಬೋರ್ಡು ಹಾಕಲಾಗಿದೆ. ಸಣ್ಣಗೆ ಗದ್ದಲ ಕೇಳಿಬರುತ್ತಿದೆ. ಆಗಲೇ ಸಂಜೆಯಾಗಿದೆ. ಜನ ಮನೆಗಳಿಗೆ ಹಿಂದಿರುಗುತ್ತಿದ್ದಾರೆ. ಅವರ ಮಧ್ಯೆ ಒಬ್ಬ ತೆಳ್ಳನೆಯ ಹುಡುಗ ಬೇಗ ಬೇಗ ಬರುತ್ತಿದ್ದಾನೆ. ಅವನ ಕಾಲಲ್ಲಿ ಚಪ್ಪಲಿ ಇಲ್ಲ, ಬಟ್ಟೆಗಳು ಹರಿದಿವೆ. ಅವನು ನೋಡುವುದಕ್ಕೆ ಬಸಂತನನ್ನು ಹೋಲುತ್ತಿದ್ದಾನೆ. ಅವನು ಅವನ ತಮ್ಮ ಪ್ರತಾಪ, ಅಂದರೆ ಬಸಂತನ ತಮ್ಮ ಪ್ರತಾಪ. ಅವನು ಹೋಗಿ ಬರುವ ವ್ಯಕ್ತಿಗಳಿಗೆ ಏನೋ ಕೇಳುತ್ತಿದ್ದಾನೆ. ಅವನ ಮುಖದ ಮೇಲೆ ಒಂದು ರೀತಿಯ ಆತಂಕ ಕಾಣುತ್ತಿದೆ. ಪ್ರತಾಪ್: ಏನ್ರಿ, ಕಿಶನ್ಗಂಜ್ ಇದೇನಾ? ಒಬ್ಬ ವ್ಯಕ್ತಿ: ಹೌದು. ಪ್ರತಾಪ್: ಪಂಡಿತ್ ರಾಜ್ಕಿಶೋರ್ ಎಲ್ಲಿರುತ್ತಾರೆ? ಒಬ್ಬ ವ್ಯಕ್ತಿ: ಯಾವ ರಾಜ್ಕಿಶೋರ್? ಪ್ರತಾಪ್: ಅವರು ಭಾಷಣ ಮಾಡುತ್ತಾರೆ, ಕಾರ್ಮಿಕರ ಓಣಿಗಳಿಗೆಲ್ಲ ಹೋಗುತ್ತಾರೆ. ಒಬ್ಬ ವ್ಯಕ್ತಿ: ನನಗೆ ಗೊತ್ತಿಲ್ಲ, ಮುಂದೆ ಕೇಳು. ಪ್ರತಾಪ ಮುಂದೆ ಹೋಗುತ್ತಾನೆ ಹಾಗೂ ಬೇರೊಬ್ಬ ವ್ಯಕ್ತಿಗೆ ಕೇಳುತ್ತಾನೆ. ಪ್ರತಾಪ್: ಏನ್ರಿ, ಪಂಡಿತ್ ರಾಜ್ಕಿಶೋರ್ ಎಲ್ಲಿ ಇರ್ತಾರೆ? ಎರಡನೇ ವ್ಯಕ್ತಿ: ಯಾವ ಪಂಡಿತ್ ರಾಜ್ಕಿಶೋರ್? ಅವರು ಕಾರ್ಮಿಕ ನಾಯಕರೇ? ಪ್ರತಾಪ್: ಹೌದು ಹೌದು, ಅವರೇ. ಎರಡನೇ ವ್ಯಕ್ತಿ ಸಂಜ್ಞೆ ಮಾಡಿ ತೋರಿಸುತ್ತಾ, ಅಲ್ಲಿ ನೋಡಿ, ಅಲ್ಲಿ ನೀಲಿ ಪರದೆ ಇದೆಯಲ್ಲ? ಪ್ರತಾಪ್: ಹೌದು, ಅವರು ಅಲ್ಲೇ ಇರುತ್ತಾರೆ.
ವ್ಯಕ್ತಿ ಮುಂದಕ್ಕೆ ಹೋಗುತ್ತಾನೆ. ಪ್ರತಾಪ್ ನೀಲಿ ಪರದೆಯ ಮನೆಯ ಮುಂದೆ ಹೋಗಿ ಕೂಗುತ್ತಾನೆ. ಪ್ರತಾಪ್: ರಾಜ್ಕಿಶೋರ್ ಅವರೇ, ಪಂಡಿತ್ ರಾಜ್ಕಿಶೋರ್ ಅವರೇ. ಒಳಗಿನಿಂದ ಧ್ವನಿ ಕೇಳಿಸುತ್ತದೆ. ಯಾರು? ಕಿಟಕಿಯಿಂದ ಇಣುಕಿ ನೋಡುತ್ತಾರೆ. ಯಾರು ತಮ್ಮ? ಏನು ವಿಷಯ? ಪ್ರತಾಪ್: ನನಗೆ ನಮ್ಮ ಅಣ್ಣ ಕಳಿಸಿದ್ದಾನೆ. ರಾಜ್ಕಿಶೋರ್: ನಿಮ್ಮ ಅಣ್ಣ? ಸ್ವಲ್ಪ ತಡಿ, ಹೊರಗೆ ಬರುತ್ತೇನೆ. ಹೊರಗೆ ಬಂದು, ನಿಮ್ಮ ಅಣ್ಣ ಯಾರು ಮಗು? ಪ್ರತಾಪ್: ಈ ದಿನ ಮಧ್ಯಾಹ್ನ ಅವನು ನಿಮಗೆ ಒಂದು ಜರಡಿಯನ್ನು ಮಾರಿದ್ದ. ರಾಜ್ಕಿಶೋರ್: ಹೌದು ಹೌದು, ಇಂದು ನಾನು ಒಬ್ಬ ಹುಡುಗನಿಂದ ಒಂದು ಜರಡಿಯನ್ನು ಕೊಂಡಿದ್ದೆ. ಒಂದು ರೂಪಾಯಿ ನೋಟನ್ನು ಕೊಟ್ಟಿದ್ದೆ. ಪ್ರತಾಪ್: ಅವನು ನೋಟ್ ಮುರಿಸಿಕೊಂಡು ಬರಲು ಹೋಗಿದ್ದ. ಆದರೆ ಚಿಲ್ಲರೆ ಮಾಡಿಸಿಕೊಂಡು ವಾಪಸ್ ಬರುವಾಗ ಒಂದು ವಾಹನದ ಕೆಳಗೆ ಸಿಕ್ಕಿ ಹಾಕಿಕೊಂಡು ಬಿಟ್ಟ. ವಾಹನ ಅವನ ಮೇಲಿನಿಂದ ಹೊರಟು ಹೋಯಿತು. ರಾಜ್ಕಿಶೋರ್ ಆಶ್ಚರ್ಯದಿಂದ, ಏನು, ಮೋಟಾರ್ ಅವನ ಮೇಲಿಂದ ಹೊರಟು ಹೋಯಿತೆ? ಪ್ರತಾಪ್ ಅವನ ಸ್ವರ ಬೀಳುತ್ತದೆ. ಅವನ ವಸ್ತುಗಳು, ದುಡ್ಡು ಎಲ್ಲ ಚಲ್ಲಾಪಿಲ್ಲಿಯಾದವು. ಅವನ ಎರಡು ಕಾಲುಗಳು ಜಜ್ಜಿ ಹೋದವು. ರಾಜ್ಕಿಶೋರ್ ಭಯದಿಂದ, ಕಾಲುಗಳು ಜಜ್ಜಿ ಹೋದವೆ? ಪ್ರತಾಪ್ ಅಳುತ್ತ, ಹೌದು, ಅದಕ್ಕೋಸ್ಕರವೇ ಅವನು ನಿಮ್ಮ ಬಳಿಗೆ ಬರುವುದು ಸಾಧ್ಯವಾಗಲಿಲ್ಲ. ಅವನು ಪ್ರಜ್ಞೆ ಕಳೆದುಕೊಂಡನು. ಬಹಳ ಕಷ್ಟದಿಂದ ಅವನನ್ನು ಮನೆಗೆ ಕರೆತರಲಾಯಿತು. ಬಹಳ ಹೊತ್ತಿನ ನಂತರ ಅವನಿಗೆ ಪ್ರಜ್ಞೆ ಬಂದಾಗ ಅವನು ನನಗೆ ನಿಮ್ಮ ದುಡ್ಡನ್ನು ವಾಪಸ್ ಕೊಟ್ಟು ಬರಲು ಹೇಳಿದನು. ನಾನು ನಿಮ್ಮ ಹದಿನಾಲ್ಕೂವರೆ ಆಣೆ ತಂದಿದ್ದೇನೆ. ರಾಜ್ಕಿಶೋರ್ ಎಲ್ಲೋ ಕಳೆದು ಹೋದವರಂತೆ, ನನ್ನ ಹದಿನಾಲ್ಕೂವರೆ ಆಣೆ ವಾಪಸ್ ತಂದಿದ್ದೀಯಾ? ಅವನೇ ಕಳಿಸಿದನೆ. ಆದರೆ ಮಗು, ಈಗ ಅವನು ಎಲ್ಲಿದ್ದಾನೆ? ಪ್ರತಾಪ್: ಮನೆಯಲ್ಲಿ. ರಾಜ್ಕಿಶೋರ್: ಮನೆಯಲ್ಲಿ ಯಾರಿದ್ದಾರೆ? ಪ್ರತಾಪ್: ಯಾರೂ ಇಲ್ಲ. ರಾಜ್ಕಿಶೋರ್: ಯಾರೂ ಇಲ್ಲವೇ? ಪ್ರತಾಪ್: ಹೌದು, ನಾನು ಮತ್ತು ನಮ್ಮ ಅಣ್ಣ ನಾವಿಬ್ಬರೂ ಭೀಕು ಗೊಲ್ಲರ ಮನೆಯಲ್ಲಿದ್ದೇವೆ. ರಾಜ್ಕಿಶೋರ್: ನಿಮ್ಮ ತಾಯಿ ತಂದೆ ಏನು? ಪ್ರತಾಪ್ ಅಳತೊಡಗುತ್ತಾನೆ. ಅವರು ಕೊಲ್ಲಲ್ಪಟ್ಟರು. ದಂಗೆಯ ಸಮಯದಲ್ಲಿ ಅವರನ್ನು ಯಾರೋ ಕೊಂದು ಬಿಟ್ಟರು. ರಾಜ್ಕಿಶೋರ್ ಏನೋ ಕಳೆದುಕೊಂಡಂತೆ, ಅವರನ್ನು ಯಾರೋ ಕೊಂದು ಬಿಟ್ಟರೆ? ನೀವಿಬ್ಬರೂ ಭೀಕು ಅಹಿರನ ಮನೆಯಲ್ಲಿ ಇರುತ್ತೀರಾ? ತಕ್ಷಣ ಎಚ್ಚೆತ್ತು, ಮಗು ಅಳಬೇಡ, ನಾನು ಈಗಲೇ ನಿನ್ನ ಜೊತೆಗೆ ಬರುತ್ತೇನೆ, ಈಗಲೇ. ಪ್ರತಾಪ್: ನೀವು ನನ್ನ ಜೊತೆಗೆ ಬರುತ್ತೀರಾ? ರಾಜ್ಕಿಶೋರ್: ಹೌದು, ನಡೆ. ಮುಂದೆ ಹೋಗುತ್ತಾರೆ.
ಆದರೆ ನಿಮ್ಮ ಮನೆ ಎಲ್ಲಿದೆ? ಪ್ರತಾಪ್: ಅಹೀರ್ ದಿಬ್ಬದಲ್ಲಿ. ರಾಜ್ಕಿಶೋರ್ ಒಳಗಡೆ ನೋಡಿ. ಅಮರಸಿಂಹ, ನಾನು ಅಹೀರ್ ಟೀಲಾ ಬಳಿ ಹೋಗುತ್ತಿದ್ದೇನೆ. ನೀನು ತಕ್ಷಣವೇ ಡಾಕ್ಟರ್ ವರ್ಮಾ ಅವರನ್ನು ಕರೆದುಕೊಂಡು ಅಲ್ಲಿಗೆ ಬಂದು ಬಿಡು. ಅವರಿಗೆ ಹೇಳು, ಒಬ್ಬ ಹುಡುಗನ ಕಾಲುಗಳು ಮೋಟಾರ್ ಅಡಿಯಲ್ಲಿ ಸಿಕ್ಕಿ ಜಜ್ಜಿ ಹೋಗಿವೆ ಎಂದು. ಬೇಗ ಬೇಗ ಭೀಕು ಅಹೀರ್ ಮನೆ ಯಾವುದೆಂದು ಕೇಳು. ತಿರುಗಿ, ನಡೆ ಮಗು, ಹೋಗೋಣ. ಪ್ರತಾಪ್ ಆಶ್ಚರ್ಯಚಕಿತನಾಗಿ ಅವರ ಕಡೆಗೆ ನೋಡುತ್ತಾನೆ. ಏನೂ ತೋಚದವನಂತೆ ಮುಂದೆ ಹೋಗುತ್ತಾನೆ. ಪರದೆ ಬೀಳುತ್ತದೆ. ತೀಸ್ರಾ ದೃಶ್ಯ, ಮೂರನೆಯ ದೃಶ್ಯ. ಸ್ಟೇಜಿನ ಮೇಲೆ ಒಂದು ಹಸಿ ಮನೆಯ ಒಳಗಿನ ಪಡಸಾಲೆಯ ದೃಶ್ಯ. ನೆಲದ ಮೇಲೆ ಒಂದು ಚಾಪೆ ಹಾಸಿದ್ದಾರೆ. ಅದರ ಮೇಲೆ ಬಸಂತ್ ಮಲಗಿದ್ದಾನೆ. ಬಿಟ್ಟು ಬಿಟ್ಟು ನೋವಿನಿಂದ ನರಳುತ್ತಿದ್ದಾನೆ. ಪ್ರತಾಪ್ ಮತ್ತು ರಾಜ್ಕಿಶೋರ್ ಪ್ರವೇಶಿಸುತ್ತಾರೆ. ಪ್ರತಾಪ್: ಇಲ್ಲಿದ್ದಾನೆ ನೋಡಿ ಸಾಹೇಬರೇ. ರಾಜ್ಕಿಶೋರ್: ಅರೆ, ಇವನು ನೆಲದ ಮೇಲೆ ಮಲಗಿದ್ದಾನೆ. ಬಸಂತ್ ಆಶ್ಚರ್ಯಚಕಿತನಾಗಿ, ನೀವು ಬಂದಿದ್ದೀರಾ? ರಾಜ್ಕಿಶೋರ್: ಎಲ್ಲಿ ಪೆಟ್ಟಾಗಿದೆ ಮಗು, ನೋಡೋಣ. ರಾಜ್ಕಿಶೋರ್ ಹತ್ತಿರ ಬಂದು ಕಾಲನ್ನು ನೋಡುತ್ತಾರೆ. ಯಾರೋ ಕಾಲಿಗೆ ಪ್ರಥಮ ಚಿಕಿತ್ಸೆಯನ್ನು ನೀಡಿದ್ದಾರೆ. ಪಟ್ಟಿಯನ್ನು ಕಟ್ಟಿದ್ದಾರೆ. ಕಾಲನ್ನು ಮುಟ್ಟುತ್ತಲೇ ಚೀರುತ್ತಾನೆ, ಹಲ್ಲನ್ನು ಕಚ್ಚುತ್ತಾನೆ. ಬಸಂತ್: ಅಯ್ಯೋ ಅಯ್ಯೋ ಓಹ್. ರಾಜ್ಕಿಶೋರ್ ಸ್ವಲ್ಪ ಹೊತ್ತು ಅದೇ ರೀತಿ ನೋಡುತ್ತಾರೆ. ರಾಜ್ಕಿಶೋರ್: ಬೇಡ, ಹೆದರಬೇಡ ಮಗು. ಬಸಂತ್ ನೋವಿನಿಂದ ನರಳುತ್ತಾ, ನಾನು ಮೋಟಾರ್ ಗಾಡಿಗೆ ಡಿಕ್ಕಿ ಹೊಡೆದು ಬಿಟ್ಟೆ, ಆದ್ದರಿಂದಲೇ ನಿಮ್ಮ ದುಡ್ಡನ್ನು ವಾಪಸ್ ಕೊಡಲಾಗಲಿಲ್ಲ. ರಾಜ್ಕಿಶೋರ್: ಅದರ ಬಗ್ಗೆ ಚಿಂತೆ ಮಾಡಬೇಡ ಮಗು, ನಾನು ಡಾಕ್ಟರನ್ನು ಕರೆ ಕಳಿಸಿದ್ದೇನೆ, ನೀನು ಗುಣವಾಗುತ್ತೀಯ. ಬಸಂತ್: ಡಾಕ್ಟರನ್ನು ಕರೆ ಕಳಿಸಿದ್ದೀರಾ? ಡಾಕ್ಟರರ ಪ್ರವೇಶ. ಡಾಕ್ಟರ್: ಹಲೋ ಪಂಡಿತರೇ, ನಾನು ಇವನನ್ನು ಸಂತೆಯಲ್ಲಿ ನೋಡಿದ್ದೇನೆ. ರಾಜ್ಕಿಶೋರ್: ಹೌದು, ಸ್ವಲ್ಪ ನೋಡಿ. ಡಾಕ್ಟರ್ ಕಾಲು ನೋಡುತ್ತಾರೆ. ಬಸಂತ್ ಜೋರಾಗಿ ಹಲ್ಲು ಕಚ್ಚುತ್ತಾನೆ. ಪ್ರತಾಪನ ಕಣ್ಣಿಂದ ನೀರು ಬರುತ್ತದೆ. ಅವನು ಒಮ್ಮೆ ಅಣ್ಣನ ಕಡೆಗೆ ಮತ್ತೊಮ್ಮೆ ಡಾಕ್ಟರ್ ಕಡೆಗೆ ನೋಡುತ್ತಾನೆ. ರಾಜ್ಕಿಶೋರ್ ಕುತೂಹಲದಿಂದ ಕೇಳುತ್ತಾರೆ. ರಾಜ್ಕಿಶೋರ್: ಏನು ಡಾಕ್ಟ್ರೇ, ಗುಣವಾಗುತ್ತಾನೆ ಅಲ್ಲವೇ? ಡಾಕ್ಟರ್ ಗಂಭೀರವಾಗಿ, ಪಂಡಿತರೇ, ನನಗೆ ಅನ್ನಿಸುತ್ತದೆ ಕಾಲಿನ ಮೂಳೆ ಮುರಿದಿದೆ ಎಂದು.
ಎಕ್ಸ್ರೇ ಮಾಡಿ ನೋಡಬೇಕು. ಎರಡನೇ ಕಾಲು ಚೆನ್ನಾಗಿದೆ, ಆದರೆ ಇವನನ್ನು ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು. ರಾಜ್ಕಿಶೋರ್: ಆಯಿತು ಬಿಡಿ, ಈಗಲೇ ಕರೆದುಕೊಂಡು ಹೋಗೋಣ. ನಾನು ಆ್ಯಂಬುಲೆನ್ಸ್ಗೆ ಫೋನ್ ಮಾಡಿ ಬರುತ್ತೇನೆ. ಡಾಕ್ಟರ್: ಹಾಗೆ ಆಗಲಿ, ಮಾಡಿ ಬನ್ನಿ. ನಾನು ಅಲ್ಲಿಯ ತನಕ ಇಂಜೆಕ್ಷನ್ ಕೊಡುತ್ತೇನೆ. ಬಸಂತ್ ಕಣ್ಣನ್ನು ಬಿಚ್ಚಿ, ನೀವು ಏನು ಮಾಡುತ್ತಿದ್ದೀರಿ? ನಾನು ಬಡವನಾಗಿದ್ದೇನೆ. ರಾಜ್ಕಿಶೋರ್ ನಕ್ಕು, ನೀನು ಚಿಂತೆ ಮಾಡಬೇಡ, ಸುಮ್ಮನೆ ಮಲಗಿಕೋ ಮಗು. ಡಾಕ್ಟ್ರೇ, ನಾನು ಬರುವ ತನಕ ನೀವು ಇಲ್ಲಿಯೇ ಇರಿ. ಇವನನ್ನು ಉಳಿಸಲೇಬೇಕು. ಇವನು ಬಡವನಾಗಿದ್ದಾನೆ, ಆದರೆ ಇವನಲ್ಲಿ ಒಂದು ಅಪರೂಪದ ಗುಣವಿದೆ. ಇವನು ಪ್ರಾಮಾಣಿಕನಾಗಿದ್ದಾನೆ. ಡಾಕ್ಟರ್ ಪ್ರತಾಪನ ಸಹಾಯದಿಂದ ಇಂಜೆಕ್ಷನ್ಗೆ ರೆಡಿ ಮಾಡುತ್ತಾರೆ. ಬಸಂತ್ ಕಣ್ಣು ಮುಚ್ಚಿಕೊಳ್ಳುತ್ತಾನೆ. ಒಂದು ಕ್ಷಣ ಅವನ ಮುಖದ ಮೇಲೆ ಶಾಂತಿ ಮತ್ತು ಕೃತಜ್ಞತೆ ಮೂಡುತ್ತದೆ. ಡಾಕ್ಟರ್ ಇಂಜೆಕ್ಷನ್ ಮಾಡುತ್ತಾರೆ. ಬಸಂತ್ ತುಟಿಯನ್ನು ಬಿಗಿಯುತ್ತಾನೆ. ಪ್ರತಾಪ್ ಅಣ್ಣನ ತಲೆಯನ್ನು ಹಿಡಿದುಕೊಳ್ಳುತ್ತಾನೆ ಹಾಗೂ ಪರದೆ ಬೀಳುತ್ತದೆ.